ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ದಿನ ವಿಶೇಷವಾಗಿ ಶನಿ ತ್ರಯೋದಶಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ನೀವು ಸಾಯಂಕಾಲ ಮನೆಯಲ್ಲಿ ದೀಪ ಹಚ್ಚೋ ಸಮಯದಲ್ಲಿ ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನೀವು ಅರಳಿ ಮರದ ಕೆಳಗಡೆ ದೀಪವನ್ನು ಹಚ್ಚೋದಾಗಲಿ, ಹಾಗೆ ಸಕ್ಕರೆಯನ್ನು ಇರುವೆಗೆ ಸಕ್ಕರೆಯನ್ನು ಹಾಕೋದಾಗಲಿ, ಇನ್ನು ನಾಯಿಗೆ ನಾವು ಯಾವುದನ್ನು ಊಟವಾಗಿ ಕೊಟ್ಟರೆ ನಮಗೆ ತುಂಬಾ ಒಳ್ಳೆಯದು, ಯಾವ ಬಣ್ಣದ ನಾಯಿಗೆ ನಾವು ಊಟವನ್ನು ಕೊಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಈ ದಿನ ತುಂಬಾನೇ ವಿಶೇಷವಾದ ದಿನ ಅಂತ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಮಾಡುವ ಕರ್ಮಾನುಗುಣವಾಗಿ ಫಲ ನೀಡುವ ದೇವರು ಅಂದರೆ ಈ ಶನಿ. ಹಾಗಾಗಿ ಅನೇಕ ಜನರಿಗೆ ಈ ಶನಿ ಅಂದರೆ ಭಯ. ಶನಿಯಿಂದ ಅನೇಕ ಜನರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಶನಿ ಕಾಟದಿಂದ ಮುಕ್ತಿ ಪಡೆಯಲು ನೀವು ಯಾವ ಕೆಲಸವನ್ನು ಮಾಡಬೇಕು, ನಿಮ್ಮ ಜಾತಕದಲ್ಲಿ ಶನಿ ಯಾವ ಸ್ಥಾನದಲ್ಲಿ ಇದ್ದಾನೆ ಎಂಬುದನ್ನು ನೀವು ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ಶನಿ ಕೆಲವರಿಗೆ ಸಾಡೆ ಸಾತು, ಶನಿ ದಶೆ ಎಂದೆಲ್ಲ ಕಾಟ ಕೊಡ್ತಾನೆ. ಹಾಗಾಗಿ ಶನಿಯಿಂದ ತಪ್ಪಿಸಿಕೊಳ್ಳಲು ಅನೇಕ ಪರಿಹಾರಗಳನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ದಿನ ಶನಿ ತ್ರಯೋದಶಿ ಇದೆ. ಈ ದಿನ ನೀವು ಕೆಲವೊಂದು ವಿಶೇಷ ಪೂಜೆ ಹಾಗೂ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶನಿಯಿಂದ ಮುಕ್ತಿ ಸಿಗುತ್ತೆ. ಹಾಗಾಗಿ ಶನಿ ಕಾಟದಿಂದ ಮುಕ್ತಿ ಪಡೆಯಲು ಯಾವ ರೀತಿಯಾಗಿ ನಾವು ಪರಿಹಾರವನ್ನು ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಮನೆ ಅಕ್ಕಪಕ್ಕ ಏನಾದರೂ ಕಪ್ಪು ಇರುವೆಗಳಿರ್ತಾವಲ್ಲ, ಆ ಇರುವೆಗಳಿಗೆ ನೀವು ಆದಷ್ಟು ಈ ದಿನ ಶನಿ ತ್ರಯೋದಶಿ ಇರೋದ್ರಿಂದ ಈ ದಿನ ನೀವು ನಿಮ್ಮ ಮನೆಯಿಂದ ಸಕ್ಕರೆಯನ್ನು ತಗೊಂಡೋಗಿ ಆ ಸಕ್ಕರೆಯನ್ನು ಹಾಕೋದ್ರಿಂದ ಶನಿ ದೋಷ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅಕಸ್ಮಾತು ನಿಮಗೆ ಕಪ್ಪು ಇರುವೆ ಸಿಗಲಿಲ್ಲ ಅಂತಂದರೆ ಬೇರೆ ಇರುವೆಗಳಿದ್ರೂ ಕೂಡ ಅದಕ್ಕೂ ಕೂಡ ನೀವು ಈ ರೀತಿಯಾಗಿ ಸಕ್ಕರೆಯನ್ನು ಹಾಕೋದ್ರಿಂದ ಶನಿ ದೋಷದಿಂದ ಮುಕ್ತಿ ಪಡಿಬೋದು ಅಂತಲೇ ಹೇಳ್ಬೋದು. ಈ ದಿನ ಸಾಯಂಕಾಲ ನೀವು ಒಂದು 5:30ರಿಂದ 8 ಗಂಟೆ ಒಳಗಡೆ ನೀವು ಅರಳಿ ಮರದ ಹತ್ರ ದೀಪವನ್ನು ಹಚ್ಚಬೇಕಾಗತ್ತೆ. ಮೊದಲು ನೀವು ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತಗೊಂಡೋಗಿ ಅರಳಿ ಮರಕ್ಕೆ ಹಾಕಿ, ನಂತರ ನೀವು ಅರಳಿ ಮರದ ಮುಂದೆ ನೀವು ದೀಪವನ್ನು ಅಂದರೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕಾಗತ್ತೆ. ಮನೆಯಿಂದಲೇ ಒಂದು ಹಣತೆ ತೊಗೊಂಡೋಗಿ, 2 ಬತ್ತಿ ತೊಗೊಂಡೋಗಿ, ಸಾಸಿವೆ ಎಣ್ಣೆ ತೊಗೊಂಡೋಗಿ ಅರಳಿ ಮರದ ಮುಂದೆ ನೀವು ದೀಪವನ್ನು ಹಚ್ಚಿ ನೀವು ಓಂ ಶಂ ಶನೇಶ್ವರಾಯ ನಮಃ ಅನ್ನುವ ಮಂತ್ರವನ್ನು ನೀವು 21 ಸಾರಿ ಪಠಿಸ್ಬೇಕಾಗತ್ತೆ ಸ್ನೇಹಿತರೆ. ನಂತರ ನೀವು ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಮನೆಗೆ ಬರೋದ್ರಿಂದ ಶನಿ ಕಾಟ ಕಡಿಮೆ ಆಗುತ್ತೆ. ಶನಿ ದೋಷದಿಂದ ನೀವು ಮುಕ್ತಿ ಪಡಿಬೋದು. ಯಾರಿಗೆಲ್ಲ ಸಾಡೆ ಸಾತ್ ನಡೀತಾ ಇದೆ ನೋಡಿ, ಆ ದೋಷ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗೊತ್ತಿರುವಂತೆ ಶನಿಗೆ ಕಪ್ಪು ಎಳ್ಳು ಹಾಗೂ ಎಳ್ಳಿನ ಎಣ್ಣೆ ಬಹಳ ಶ್ರೇಷ್ಠ. ಹಾಗಾಗಿ ನೀವು ಶನಿಗೆ ಅವುಗಳನ್ನು ದಾನ ಮಾಡಿದ್ರೆ, ಅಂದರೆ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ನೀವು ನಿಮಗೆ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಳ್ಳೆಣ್ಣೆಯನ್ನು ದಾನ ಮಾಡಬೇಕಾಗತ್ತೆ. ಇನ್ನು ನೀವು ಶನಿ ಮಹಾತ್ಮನ ದೇವಸ್ಥಾನಕ್ಕಾದರೂ ಆಗ್ಬೋದು ಅಥವಾ ಆಂಜನೇಯನ ದೇವಸ್ಥಾನಕ್ಕೂ ಅಷ್ಟೇ ನೀವು ಪ್ರತಿ ವಾರನೂ ನೀವು ಎಳ್ಳೆಣ್ಣೆಯನ್ನು ದಾನ ಮಾಡ್ತಾ ಬನ್ನಿ. ನಿಮಗೆ ಇಷ್ಟೇ ದಾನ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಅರ್ಧ kg, 1 kg ಈ ರೀತಿಯಾಗಿ ನೀವು ಎಳ್ಳೆಣ್ಣೆಯನ್ನು ದಾನ ಮಾಡ್ತಾ ಬಂದರೆ ಆತ್ಮ ಸಂತೃಪ್ತನಾಗ್ತಾನೆ ಅಂತಲೇ ಹೇಳ್ಬೋದು. ನಿಮ್ಮ ಕಷ್ಟಗಳು ಬಗೆಹರಿತವೆ, ನಿಮ್ಮ ಏನು ಕೋರಿಕೆಗಳಿರುತ್ತೆ ಕೋರಿಕೆಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಶನಿವಾರ ನೀವು ಶನಿದೇವರನ್ನು ಪೂಜಿಸೋದ್ರ ಜೊತೆಗೆ ನೀವು ಆಂಜನೇಯ ಸ್ವಾಮಿ ಹಾಗೂ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದ ಕೂಡ ಸಿಗುತ್ತೆ. ನೀವು 11 ಶನಿವಾರ ಅರಳಿ ಮರದ ಹತ್ರ ಹೋಗಿ ನೀವು ದೀಪ ಹಚ್ಚಿ ಪ್ರದಕ್ಷಿಣೆ ಹಾಕೋದ್ರಿಂದ ಆರ್ಥಿಕ ಲಾಭ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಈ ವರ್ಷ ಯಾರೆಲ್ಲ ಸಾಡೆ ಸಾತ್ ಆರಂಭವಾಗಿದೆ ಅವರು ತಪ್ಪದೇ ಈ ಪರಿಹಾರವನ್ನು ಮಾಡಬೇಕಾಗುತ್ತೆ. ಮುಖ್ಯವಾಗಿ ನೀವು ಶನಿ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚಿದರೆ ಬಹಳ ಒಳ್ಳೆಯದು ಎಂಬ ನಂಬಿಕೆ ಕೂಡ ಇದೆ. ಹಾಗಾಗಿ ನೀವು ಈ ದಿನ ಹೋಗಿ ನೀವು ಶನಿಮಹಾತ್ಮನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯನ್ನು ದೀಪ ಹಚ್ಚೋದಾಗಲಿ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಅಲ್ಲೂ ಕೂಡ ನೀವು ಎಳ್ಳೆಣ್ಣೆಯ ದೀಪವನ್ನು ಹಚ್ಚೋದ್ರಿಂದ ಸಾಡೆ ಸಾತ್ ಪ್ರಭಾವ ಕೂಡ ಕಡಿಮೆ ಆಗುತ್ತೆ, ಶನಿ ದೇವರ ಪ್ರಭಾವ ಕೂಡ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಇನ್ನು ಮನೆಯಲ್ಲಿ ನಾವು ಯಾವ ರೀತಿಯಾಗಿ ದೀಪ ಹಚ್ಚಬೇಕು, ಸಾಯಂಕಾಲ ಯಾವ ಒಂದು ವಸ್ತುವನ್ನು ನಾವು ದೀಪದಲ್ಲಿ ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮನೆಯಲ್ಲಿ ಯಾರು ಶನಿ ಮಹಾತ್ಮನ ಫೋಟೋ ಇಡಲ್ಲ, ಹಾಗಾಗಿ ನೀವು ಮನಸ್ಸಲ್ಲಿ ಶನಿ ಮಹಾತ್ಮನನ್ನು ಸ್ಮರಣೆ ಮಾಡ್ತಾ ಮನೆಯಲ್ಲಿ ಸಾಯಂಕಾಲ ದೀಪ ಹಚ್ಚೋ ಸಮಯದಲ್ಲಿ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕಬೇಕಾಗತ್ತೆ. ಅದು ಯಾವ ವಸ್ತು ಅನ್ನೋದಾದರೆ ಪಚ್ಚ ಕರ್ಪೂರವನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಮಾಮೂಲಿ ಕರ್ಪೂರವನ್ನು ನೀವು ಹಾಕಕ್ಕೆ ಹೋಗ್ಬಿಡಿ, ಪಚ್ಚ ಕರ್ಪೂರ ಅಂತಲೇ ಸಿಗುತ್ತೆ. ಈಗ ಆನ್ಲೈನಲ್ಲೂ ಸಿಗುತ್ತೆ, ಎಲ್ಲ ಕಡೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ನೀವು ಪಚ್ಚ ಕರ್ಪೂರ ಅಂತ ಕೇಳಿದ್ರೆ. ಹಾಗಾಗಿ ಈ ಪಚ್ಚ ಕರ್ಪೂರವನ್ನು, ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ದೀಪದಲ್ಲೇ ಹಾಕೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಮನೇಲಿ ಏನು ಸಾಲದ ಸುಳಿಯಲ್ಲಿ ಸಿಗಾಕೊಂಡಿದ್ರೆ ಅಥವಾ ಕೊಟ್ಟಿರುವಂಥ ಸಾಲ ಮನೆಗೆ ವಾಪಸ್ ಬರ್ತಾ ಇಲ್ಲ ಅನ್ನೋರಾಗಲಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅನ್ನೋರಾಗಲಿ, ಈ ಶನಿ ತ್ರಯೋದಶಿ ದಿನ ಯಾರೂ ಮಿಸ್ ಮಾಡಬೇಡಿ. ಈ ರೀತಿಯಾಗಿ ತುಂಬಾ ಸಿಂಪಲ್ ಇದೆ ರೆಮಿಡಿ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಸಾಯಂಕಾಲ 5:30ರಿಂದ 8 ಗಂಟೆ ಒಳಗಡೆ ನೀವು ಮನಸ್ಸಲ್ಲಿ ಶನಿಮಾತ್ಮನನ್ನು ನೀವು ಧ್ಯಾನ ಮಾಡ್ತಾ ದೀಪ ಹಚ್ಚೋ ಸಮಯದಲ್ಲಿ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕಿ ದೀಪ ಹಚ್ಚಿ, ಈ ಏನು ಪಚ್ಚ ಕರ್ಪೂರ ಇದೆಯಲ್ಲ ಇದನ್ನು ಹಾಕಿ ನೀವು ನಂತರ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಪಚ್ಚ ಕರ್ಪೂರ ಹಾಕೋ ಸಮಯದಲ್ಲಿ ನೀವು ಪಚ್ಚ ಕರ್ಪೂರವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಏನು ಬೇಡಿಕೆ ಇದೆ ಆ ಬೇಡಿಕೆಯನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ಹೇಳ್ಕೊಂಡು ನೀವು ಓಂ ಶಂ ಶನೇಶ್ವರಾಯ ನಮಃ ಅಂತ ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಹೇಳ್ಕೊಂಡು ಈ ಏನು ಪಚ್ಚ ಕರ್ಪೂರ ಇರುತ್ತಲ್ಲ ಆ ಪಚ್ಚ ಕರ್ಪೂರವನ್ನು ದೀಪದಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ದಿನ ನೀವು ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ರೆ ಅಥವಾ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಹೆಚ್ಚಾಗಿದೆ ಅನ್ನೋರು ಕೂಡ ಈ ರೀತಿಯಾಗಿ ಶನಿವಾರ ಶನಿ ತ್ರಯೋದಶಿಯಂದು ದೀಪದಲ್ಲಿ ಪಚ್ಚಕರ್ಪೂರವನ್ನು ಹಾಕೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಸಾಯಂಕಾಲ ಈ ಸಿಂಪಲ್ ರೆಮಿಡಿಯನ್ನು ಮಾಡ್ಕೊಳ್ಳಿ, ಇದರ ಉಪಯೋಗ ತುಂಬಾ ದೊಡ್ಡದು. ಹಾಗಾಗಿ ಎಲ್ಲರೂ ಮಿಸ್ ಮಾಡದೆ ಈ ಕೆಲಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಎಲ್ಲರೂ ಶನಿ ಕಾಟದಿಂದ, ಶನಿ ದೋಷದಿಂದ ಮುಕ್ತಿ ಪಡೀರಿ ಅಂತ ಹೇಳ್ತಾ thank you.